ನಮ್ಮನ್ನು ಉಳಿಸೋದು ಯಾವ್ದು ಗೊತ್ತೇನು? ಎರಡ, ಒಂದು ಮಾನ, ಒಂದು ಅಪಮಾನ. ಚಲೋ ಮಾತಾಡಿದ್ರೆ ಮಾನ ಮಾಡ್ತಾರ, ಅಲ್ಲದ ಮಾತಾಡಿದ್ರೆ ಅಪಮಾನ ಮಾಡ್ತಾರ. ಇಲ್ಲಿ ಬಹಳ ದೊಡ್ಡ ದೊಡ್ಡವ್ರು ಹೋಗ್ಯಾರ, ನಾವು ನೀವೇನು ಬಹಳ ಸಣ್ಣವ್ರು ಈ ಪ್ರಪಂಚದೊಳಗ. ಬಹಳ ದೊಡ್ಡ ದೊಡ್ಡವ್ರು ಹೋಗ್ಯಾರ. ಅದಕ್ಕೆ ಬರೀತಾರ, ಎಂತೆಂಥವ್ರು ಹೋಗ್ಯಾರ ತಮ್ಮ ಇಲ್ಲಿ ಉಳ್ಳಾಡಿ, ಕಲ್ಯಾಣದವರಂಗಳತೀರ್ಯಾಕ ನೀವು ಕಾಡಬೇಡಿ. ರಾಜರಾಜರ ಸತ್ತು ಹೋಗ್ಯಾರ ಕತ್ತಿ ಹಿಡ್ಕೊಂಡ, ಕಳ್ಳು ಸುಳ್ಳರು ಬಡ್ಕೊಂಡ ತಿಂದರ ಹಾದಿ ಹಿಡ್ಕೊಂಡ, ಗಡ್ಡ ಬಿಟ್ಟು ಗುಡದಾಗ ಕುಂತು ಮಾಡ್ಯಾರ ಜಪತಾಪ, ಅಂತಿಂತವ್ರೇ ಹೋಗ್ಯಾರ ತಮ್ಮ ಇಲ್ಲಿ ಗಪ್ಚುಪ್ಪ. ಮಂದಿರ ಮಸೀದಿ ಮನಿಗಳ ಕಟ್ಟ್ಯಾರ ಮನಸ್ಸಿಗೆ ಬ್ಯಾಸ್ರಿಲ್ದ, ಪುರಾಣ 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 ಬೈರದರ ಕಣ್ಣಿಗ ನಿದ್ದಿಲ್ದ, ನಮ್ ಜಾತಿ ಹೆಚ್ಚ ನಿಮ್ ಜಾತಿ ಹೆಚ್ಚ ಜಾತಿಯ ಹುಚ್ಚ, ಎಲ್ಲೋರನ್ನ ಸುಡಾಕತ್ತದ ಹೊಟ್ಟಿಯ ಕಿಚ್ಚ, ನಾವೆಲ್ಲ ಒಂದೇ ಮನೆಯ ಅಂಗಳದೊಳಗಾಡೋಣ, ನಾವೆಲ್ಲ ಮಾನವರಾಗಿ ಕೂಡಿ ಬಾಳೋಣ. ಇಷ್ಟೇ ಅದಲ್ಲ. ಮಡಿವಾಳಪ್ಪನವರು ಹೇಳಿಲ್ಲ. ನೆರೆದ ಸಂತಿ ಹರದ ಹೋಯಿತು ಭರರರ ತಂಗಿ. ಯಾವುದು ಉಳಿಯೋದಲ್ಲ ಇದು. ಇರೋ ತನಕ ಮತ್ತೊಬ್ಬರನ್ನ ಮನ ನೋಯಿಸುವಂಗ ಮಾತಾಡ್ಲಾರ್ದ ಬದುಕೋದಲ್ಲ. ಆ ಹೆಣ್ಮಗಳು ಮಡಿವಾಳಪ್ಪನವರಿಗೆ ಹೇಳಿದಾಗ, ತಂದೆ ಇಲ್ಲದ ಮಗನನ್ನ ಜನ್ಮ ಕೊಟ್ಟಿದ್ದೀನಿ, ನೀನೇ ನನಗ ಬುದ್ಧಿವಾದ ಹೇಳ್ತಿ ಅಂದಳಂತ. ಗಂಡನಿಲ್ಲದ ಮಗನಿಗೆ ಜನ್ಮ ಕೊಟ್ಟಿದ್ದೀನಿ, ನೀ ಬುದ್ಧಿವಾದ ಹೇಳಾಕ ಬಂದೆ ಏನ್ ನನಗ ಅಂದಾಗ ಮಡಿವಾಳಪ್ಪನವರು ಆಟವನ್ನ ನಿಲ್ಲಿಸ್ತಾರೆ. ನೇರವಾಗಿ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ತಾಯಿ ಬರೋದನ್ನ ಕಂಡು, ಅಮ್ಮ ನಿಲ್ಲು, ಅಮ್ಮ ನೀ ನಿಲ್ಲು. ಎದೆ ಎತ್ತರ ಹೆಗಲ ಎತ್ತರ ಬೆಳೆದ ಬೆಂಬಲವಾಗುತ್ತ ಬೇಂದ್ರೆಯವರು ಬರೀತಾರೆ, ಉಲ್ಕೆಗಳು ಉಳುಕಿದ ಹಾಗೆ ಗಳಕನೆ ಕಳುಚುವರೇ ಕೆಲಸ ಆಗುತ್ತ. ಮಕ್ಕಳು ಎದೆ ಎತ್ತರಕ್ಕ ಬೆಳೆದು ನಿಂತು ಅಂದ್ರೆ ನಮ್ ಸರಿಸಮ ಆಗಿ ನಿಂತ್ಕೊಂಡ್ರು. ತಾಯಿ ಬರೋದನ್ನ ಕಂಡು ಮಡಿವಾಳಪ್ಪ ತಾಯಿಗತ್ತನ, ತಮ್ಮ ನಿಲ್ಲು, ಇಲ್ಲಿವರೆಗೆ ನಾನು ನಿನ್ಗೇನು ಕೇಳಿಲ್ಲ, ಕೇಳೋದೂ ಇಲ್ಲ, ನನ್ಗೊಂದು ಕೊನೆ ಸತ್ಯ ಹೇಳ್ತೇನಮ್ಮ ಅಂದಂತ ಮಡಿವಾಳಪ್ಪ.
ನನ್ಗೊಂದು ಕೊನೆ ಸತ್ಯ ಹೇಳ್ಬೇಕು. ಯಾಕ್ ಮಗ, ಆ ತಾಯಿ ಬೈದದ್ದು ನೋವಾತೇನೋ ನಿನ್ಗ? ಆ ತಾಯಿ ಬೈದದ್ದು ನಿನಗ ನೋವಾಗ್ಯದೇನ್? ನಾನ್ ಬೈದಿಲ್ಲೇನೋ ಅಪ್ಪು, ಯಾಕ್ ನೀ ದುಃಖ ಮಾಡ್ಕೊಂಡಿ? ನೀ ದುಃಖ ಮಾಡಕ್ ಹೋಗ್ಬೇಡ ಮಡಿವಾಳ, ಗಟ್ಟಿಯಾಗಿ ನಿಂತ್ಕೋಬೇಕು. ಸರ್ವ ಸಂಘ ಪರಿತ್ಯಾಗಿ ಮಾಡಿದ ಶಿವಯೋಗಿಗಳನ್ನ ಎಂತ ಮೆಚ್ಚುವರಯ್ಯ ಈ ಲೋಕದ ಸಂಸಾರಿಗಳು. ಗಟ್ಟಿಯಲ್ಲಿ ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಹೃದಯ, ಗಟ್ಟಿ ಮಾಡ್ಕೋ ಮಗ. ಇಲ್ಲಮ್ಮ, ನನಗ ಆ ತಾಯಿ ಬೈದದಕ್ಕೆ ಎಳ್ಳಷ್ಟು ನೋವಿಲ್ಲ. ಮತ್ತೇನ್ ನೋವಿದೆ ನಿನಗೆ? ಅಮ್ಮ, ಬೀಜವಿಲ್ಲದೆ ಸಸಿ ಮೊಳಕೆ ಒಡೆಯುತ್ತಮ್ಮ. ಎಷ್ಟು ಪರಿಣಾಮಕಾರಿ ಮಾತು ಅಂದ್ರೆ, ಅಮ್ಮ, ಒಂದು ಮಣ್ಣಿನೊಳಗ ಬೀಜ ಹಾಕಿದಾಗ ಮಾತ್ರ ಅದು ಸಸಿ ಬರುತ್ತ, ಬರಾಕ್ ಸಾಧ್ಯನೇ ಇಲ್ಲ. ಹಂಗಿದ್ರ ನನ್ ತಂದೆ ಯಾರಮ್ಮ? ಮಡಿವಾಳಪ್ಪ ಕೇಳ್ದ, ನನ್ ತಂದೆ ಯಾರು? ಅವಳು ಯಾಕೆ ಆ ರೀತಿ ಮಾತಾಡಿದ್ಲು ಹೆಣ್ಮಗಳು? ಗಂಡ ನಿಲ್ಲದ ಮಗನಿಗೆ ಜನ್ಮ ಕೊಟ್ಟಿದೆ ಅನ್ನೋದು ನನಗೆ ನೋವಾಗಲೇನಮ್ಮ? ತಾಯಿ ಪ್ರಪಂಚದೊಳಗ ಯಾರಿಗ ಉತ್ತರ ಕೊಡ್ತಾಳೋ ಗೊತ್ತಿಲ್ಲ, ತನ್ನ ಮಗನಿಗೆ ಉತ್ತರ ಕೊಡ್ಬೇಕಾದ್ರೆ ಬಹಳ ಗಟ್ಟಿಯಾಗಿ ನಿಂತ್ಕೋಬೇಕಾಗತ್ತೆ. ಇದು ನಂದು, ಇದು ನಂದು ಮಗ, ಇದು ನಂದು ಮಗ ಅನ್ನೋದು ಗೊತ್ತಾಗಬೇಕಾಗಿತ್ತಂದ್ರೆ ಅದು ತಾಯಿಗೆ ಗೊತ್ತಿರುತ್ತೆ ವಿನಃ ಮತ್ತೊಬ್ಬರಿಗೆ ಗೊತ್ತಿರಕ್ ಸಾಧ್ಯನೇ ಇಲ್ಲ. ಮಡಿವಾಳಪ್ಪ ಅದಕ್ಕ ಕೇಳದ, ನಿನಗೆ ಗೊತ್ತಮ್ಮ ನಾನು ಯಾರಮ್ಮ, ನನ್ನಪ್ಪ ಯಾರು, ನನ್ನ ತಂದೆ ಯಾರು ಹೇಳ ನೋಡ. ಯಾಕಮ್ಮ ಹೇಳೋದಕ್ ಭಯನ? ಹೇಳೋದಕ್ ಮಾತೇ ಬರ್ತಾ ಇಲ್ವಾ ನಿನಗೆ? ಯಾಕೆ ಹೇಳು, ನನ್ನ ತಂದೆ ಯಾರು ಹೇಳು ಅಂತ ಅನ್ಬೇಕಾದ್ರೆ ತಾಯಿ ಅಂದಳಂತ, ಎಷ್ಟು ಮಗ ನನ್ಗಿಲ್ಲಿ ತನಕ ನೋವಾಗಿಲ್ಲೋ, ಜನ ನೂರ್ ಜನ ನೂರ್ ತರ ಮಾತಾಡಿದ್ರು, ನನ್ ಮನ್ಸಿಗೆ ನೋವಾಗಿಲ್ಲೋ ಮಡಿವಾಳಪ್ಪ, ನನಗೆ ಎಳ್ಳಷ್ಟು ನೋವಾಗಿಲ್ಲ, ನನಗೆ ಜಾರ್ತನ ಮಾಡ್ಯಾನಂದ್ರು ನನಗ ನೋವಾಗ್ಲಿಲ್ಲೋ ಮಡಿವಾಳ, ಗಂಡನಿಲ್ಲದ ಗರತಿಯಾಗ್ಯಾಳ ಅಂದ್ರು ನೋವಾಗ್ಲಿಲ್ಲೋ, ಎದೆ ಎತ್ತರ ಬೆಳೆದು ನಿಂತ ಮಗ, ಅಮ್ಮ ನೀ ಜಾರ್ತನ ಮಾಡಿ ನನಕತ್ತನಂದ್ರೆ ಯಾವ ತಾಯಿಗೆ ಆನಂದ ಆಗುತ್ತೋ, ನಿನ್ ತಾಯಿ ಇದ್ದೂ ಸತ್ತಂಗೋ ಮಡಿವಾಳಪ್ಪ ಅಂದ್ರ. ಅಂದಾಗ ಮಡಿವಾಳಪ್ಪ ತನಮ್ಮ ನನ್ ತಂದೆ ಹೆಸರು ನಾನಾ ಹೇಳ್ತೀನಿ ಕೇಳು ಅಂತಾನೆ ಮಡಿವಾಳಪ್ಪ. ಬರೆದು ಪದ್ಯ ಬರೆದು ಹಾಡ್ತಾನೆ, ಅಮ್ಮ ಜಾರ್ತನ ಮಾಡಿದೇನಮ್ಮ ನೀ ಜಂಗಮನೊಡಗೂಡಿ ಅಂತಾನ. ಮೊಟ್ಟ ಮೊದಲು ಪದ್ಯ ಬರೆದು ಬಿಡ್ತಾನೆ ಮಡಿವಾಳಪ್ಪ.
ಹುಚ್ಚ ಹಿಡಿಸು ಬೆಚ್ಚ ಅನಿಸಿದನ ಸಾಕ್ಷಾತ್ ಸದ್ಗುರು ವಿರೂಪಾಕ್ಷಲಿಂಗನ. ಹೌದಲ್ಲ? ಸತ್ಯನ ಅಮ್ಮ? ತಾಯಿ ಅಂತಾಳ, ನಾನು ಸೋತ್ ಮಗ ನಿನ್ನ ಮಾತಿಗೆ, ನೀನಾಡೋ ಮಾತಿಗೆ ನನ್ನ ಪುತ್ರ ಇಲ್ಲೋ ಮಗ. ನೀ ಹೇಗೆ ಹುಟ್ಟಿದಿ ಅನ್ನೋದು ಗೊತ್ತಿದ್ದದ್ದು ಗುಡ್ಡದ ಮಹಾಂತನಿಗೆ ಬಿಟ್ರೆ ಯಾರಿಗಿಲ್ಲ, ಗೊತ್ತೇ ಇರಕ್ ಸಾಧ್ಯ ಇಲ್ಲ. ನೀನು ಹುಟ್ಟೋದು ಗೊತ್ತಾಗಬೇಕಾದ್ರ ಮಹಾಂತನಿಗೆ ಕೇಳಪ್ಪ, ನನ್ ಕೇಳ್ಬೇಡೋ, ನಿನ್ ತಾಯಿಗೆ ನೋವು ಕೊಡ್ಬೇಡೋ, ನಿನ್ ತಾಯಿ ಅಂತವಳಲ್ಲೋ ಮಗ.